ಸೊ ಇದೊಂದು ಒಳ್ಳೆ ಸೇದೆ ನೋಡಿ, ಏನು ಸಖತ್ತಾಗಿದೆ ಗೊತ್ತಾ. ನೀರು ಫುಲ್ ಕಮ್ಮಿ ಇರ್ಬೇಕಾದ್ರೆ ಇನ್ನೂ ಅಲ್ಟಿಮೇಟ್ ಆಗಿರುತ್ತೆ. I just love it.
Hello my dear lovely people, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Mokshith Nanjappa Vlogs. And ಇವತ್ತು ನಾವು ಕಂಪ್ಲೀಟ್ ವಾಟರ್ ಪ್ರೂಫಿಂಗ್ ಮಾಡಿಬಿಟ್ಟು ಬೈಕಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂತ ಕೇಳಿದರೆ ಕೋಟೆ Abbey falls ಅಂತ ಹೇಳೋ ಒಂದು ಒಳ್ಳೆ ಫಾಲ್ಸಿಗೆ. ಭೂಮಿಲಿರೋ ಎಲ್ಲ ಟೈಮು ಇದೆ, ಸೊ ಆರಾಮಾಗಿ ಹೋಗೋಣ, ಆರಾಮಾಗಿ ವ್ಲಾಗ್ ಮಾಡೋಣ. ಇಲ್ಲಿ ನೋಡಿ ಆನೆ ಫ್ರೆಶ್ ಆಗಿ ದಾಟ್ದಂಗಿದೆ, ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ. Hopefully our ride goes well as planned. So Suntikoppa reach ಆದೆ. ಲೈಕ್ ಮನೆಯಿಂದ ಸುಂಟಿಕೊಪ್ಪಕ್ಕೆ ಏನು ನಮ್ಮಮ್ಮ ಅಂದರೆ 7 to 8 kilometres ಇರ್ಬೋದು ಅಷ್ಟೇ. ಆ್ಯಂಡ್ ಇಲ್ಲಿಂದ ನಾವೀಗ ಮಾದಾಪುರ ಡೈವರ್ಷನ್ ತೊಗೊಳ್ಬೇಕು. ಸೊ ಈಗ ಮಾದಾಪುರ ರೂಟ್ ತಗೊಂಡು ಹೋಗ್ತಾ ಇದ್ದೀನಿ. ಮಾದಾಪುರಕ್ಕೆ ಎಷ್ಟು ಕಿಲೋಮೀಟ್ರ್ ಇದೆ ಗೊತ್ತಿಲ್ಲ. ಇರಿ ಒಂದು ಕೆಲಸ ಮಾಡೋಣ, ಇದರ ಟ್ರಿಪ್ ಚೇಂಜ್ ಮಾಡಿಡೋಣ, ಏನಂತೀರಾ? ಟ್ರಿಪ್ 0 ಆಗಿದೆ. ಸುಂಟಿಕೊಪ್ಪದಿಂದ ಹೊರಟಿದ್ದೀನಿ ಈಗ. ಬೆಂಕಿ ಬಿದ್ದಂಗಿದೆ, ಇಲ್ಲ ಯಾರೋ ತೀರೋಗಿರೋದು ಗುರು, ಅಯ್ಯೋ ಅವಸ್ಥೆ. ಆ್ಯಂಡ್ ರೀಸೆಂಟ್ಲಿ ಆ್ಯಕ್ಚುಲಿ ನಾನು ಅದೇ BSDDP ಅವ್ರದ್ದು ಇಂಟರ್ಕಾಮ್ ಹಾಕ್ಸಿದ್ದೆ ನೋಡಿ, ಲೈಕ್ ಅದ್ರದ್ದೊಂದು ವ್ಲಾಗ್ ಮಾಡಿ ತೋರಿಸಿದ್ದೆ. ವಿಷಯ ಏನಂತ ಹೇಳಿದರೆ, ಇಲ್ಲಿ ಗಂಟ ಒಂದು 1 ಮಂತ್ ಹತ್ರನೇ ಆಯಿತು ಅಂದ್ಕೊಳ್ತೀನಿ, ಆ ಕಡೆ ಈ ಕಡೆ ಅಂತ. ಇವತ್ತು ಚಾರ್ಜ್ ಕಮ್ಮಿ ಆಗಿರೋದಷ್ಟೇ. ಕಮ್ಮಿ ಅಂದರೆ ಲೈಕ್ 100% ಎಲ್ಲ ಇತ್ತು, ಇವತ್ತು 90% 80% ಏನೋ ತೋರಿಸ್ತಾ ಇದೆ. ಸೊ ಆಬ್ವಿಯಸ್ಲಿ ಒಂದು ಫುಲ್ ಚಾರ್ಜ್ ಮಾಡಿದರೆ ಏನಿಲ್ಲ ಅಂತ ಹೇಳಿದರು ಹತ್ರ ಹತ್ರ ಒಂದು 2-3 ತಿಂಗಳು ಯೂಸ್ ಮಾಡ್ಬೋದು, ಲೈಕ್ ಲಿಮಿಟೆಡಾಗಿ. ಈಗ ನಾನೇ ಹೇಗೆ ಯೂಸ್ ಮಾಡ್ತೀನಿ ಆ ಥರ. ಇನ್ನು ಲಾಂಗ್ ರೈಡಿಗೆ ಅಂತೆಲ್ಲ ಆದರೆ ಪ್ರಾಬಬ್ಲಿ 2 ಚಾರ್ಜ್ ಮಾಡಿದರೆ ಸಾಕು ಅಂತ.
ಆ್ಯಕ್ಚುಲಿ ಈಗ ಪ್ರೈಮ್ ಸೀಸನ್ ಮಳೆಗಾಲ kodagu ಲ್ಲಿ. ಸೊ ಯಾರೆಲ್ಲ ಟೂರಿಸ್ಟ್ ಹೊರಗಡೆಯಿಂದ ಬರ್ತಿದ್ದೀರಾ ತುಂಬ ಕೇರ್ಫುಲ್ ಆಗಿರಿ, because ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ. ಆ್ಯಂಡ್ ಎಸ್ಪೆಷಲಿ ನಾವು ಬೈಕರ್ಸ್ ಅಥವಾ ಹೊರಗಡೆಯಿಂದ ಬರ್ತಿರೋ ಬೈಕರ್ಸ್ ಎಲ್ಲ ತುಂಬ ಹುಷಾರಾಗಿರ್ಬೇಕು, because road ಸಿಕ್ಕಾಪಟ್ಟೆ ಸ್ಲಿಪ್ಪರಿ ಆಗಿರುತ್ತೆ, ಟರ್ನಲೆಲ್ಲ ಜಾಸ್ತಿ ನಿಮಗೆ ಗೊತ್ತಲ್ಲ, ಕ್ಲೀನಿಂಗ್ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು, ಮಾಡಿದರೆ ದಬಾಕೊಂಡು ಏನೇನೋ ಅನಾಹುತಗಳಾಯ್ತದೆ. ಅದೇ ಬಿಟ್ಟು let's just enjoy ಅಂತ ಹೇಳ್ಕೊಂಡು ಆರಾಮಾಗಿರ್ಬೇಕಷ್ಟೆ, ಎಂಜಾಯ್ ಮಾಡ್ಕೊಂಡು.
ನಾನೀಗ ಹೋಗ್ತಿರೋ ಜಾಗ ಏನಿದೆ ಅದೊಂಥರ ಎಕ್ಸ್ಟ್ರೀಮ್ ರೈನ್ ಸ್ಪಾಟ್ ಆಯಿತಾ, ಸ್ಪೋರ್ಟ್ ಅಲ್ಲ spot actually. So previously 2019 20 something ಅದೇ flood ಆಗಿತ್ತು ನೋಡಿ.
ಸೊ ಗರ್ಗಂದೂರು ಅಂತ ಹೇಳೋ ಜಾಗ, I mean already ಗರ್ಗಂದೂರಲ್ಲೇ ಇದ್ದೀನಿ. ಇಲ್ಲಿ ಬ್ಯಾಕ್ ವಾಟರ್ಸ್ ಒಂದು ಕರೆಕ್ಟಾಗಿ ತೋರಿಸ್ಬೇಕು ಆ್ಯಕ್ಚುಲಿ. ಸೊ ಅದು ಕೂಡ ಸೇಮ್ ನಮ್ಮದೇ ಬ್ಯಾಕ್ ವಾಟರ್, ಸೇಮ್ ನಮ್ಮದೇ ಅಂತಲ್ಲ, I mean ಹೋಲಿ. ನೋಡಿ ಇಲ್ಲಿ ನೀರು ಯಾವ ರೇಂಜಿಗೆ ಫುಲ್ ಆಗಿದೆ ಅಂತ. ಸೊ ಸೇಮ್ ಇದೆ ಬ್ಯಾಕ್ ವಾಟರ್ ನಮ್ಮ ಹೋಮ್ ಸ್ಟೇ ಹತ್ರ ಇರೋದು ಅಥವಾ ನಮ್ಮ ಮನೆ ಹತ್ರ ಇರೋದು. ಸೊ ಎಲ್ಲ ನಿಂತು ನೋಡ್ತಿದ್ದಾರೆ, ಏನು ಗಾಣ ಗಿಣ ಹಾಕಿದಾರ ಅಂತ. ಎಸ್, ಎಲ್ಲ ಗಾಣ ಹಾಕಿದ್ದಾರೆ.
ರೈಟಿಗೆ ಹೋದರೆ ಸೋಮವಾರಪೇಟೆ, ಲೆಫ್ಟಿಗೆ ಹೋದರೆ ಮಾದಾಪುರ. ಗರ್ಗಂದೂರು ದಾಟಿ ಆಯಿತು, ಈಗ ಮಾದಾಪುರದ ಹತ್ರ ಹತ್ರ.
Going going. So ಇಲ್ಲೇ ರೈಟ್ ತಗೊಂಡ್ರೆ ಆ್ಯಕ್ಚುಲಿ ಸೋಮವಾರಪೇಟೆ.
ಸೊ ಮಳೆ ಎಕ್ಸ್ಟ್ರೀಮ್ ಆಗಿ ಹೊಡಿತಾ ಇದೆ.
ಅಂಡ್ ಕೋಟೆ ಬೆಟ್ಟಕ್ಕೆ ದಾರಿ ಯಾವುದು ಅಂತ ಕೇಳಿದ್ರೆ ಇಲ್ಲೇ ರೈಟ್ ಹೋದ್ರೆ ಆ್ಯಕ್ಚುಲಿ ಕೋಟೆ ಬೆಟ್ಟಕ್ಕೆ ದಾರಿ. ನಾವೀಗ ಕೋಟೆ ಬೆಟ್ಟಕ್ಕೆ ಹೋಗ್ತಿಲ್ಲ, ಕೋಟೆ ಅಬ್ಬಿ ಫಾಲ್ಸ್ಗೆ ಹೋಗ್ತಾ ಇದೀವಿ. ಯಾವ್ದಪ್ಪ ಕೋಟೆ ಅಬ್ಬಿ falls ಅಂತ ಕೇಳಿದ್ರೆ ಅದೊಂದು falls ಅಷ್ಟೇ, ಅದ್ರ ಚರಿತ್ರೆ ಎಲ್ಲ ಗೊತ್ತಿಲ್ಲ. ಹಟ್ಟಿಹೊಳೆ ಅಥವಾ ಮುಕ್ಕೋಡ್ಲು ಅಂತ ಹೇಳೋ ಊರ ಹತ್ರ ಇರೋದು, ಅಲ್ಲೇ ಇರೋದು ಆ್ಯಕ್ಚುಲಿ. ಅಲ್ಲಿಂದ ಇನ್ನೊಂದು 6 to 7 kilometres ಅಂತ ಲೈಕ್ ಅವ್ರದ್ದು ಮೈಲ್ಗಲ್ಲಿರೋದು ಅಥವಾ ಕಿಲೋಮೀಟರ್ಸ್ ಸ್ಟೋನ್ ಇರುತ್ತಲ್ಲ ಅದರಲ್ಲಿರೋದು. ಬಟ್ ಅದ್ರದ್ದು ಒಂದು 7 to 8 kilometres ಆಗುತ್ತೆ ಮಾಂದಲ್ಪಟ್ಟಿಗೆ.
ಸೊ ಮಾದಾಪುರದಿಂದ ಈಗ ಆ್ಯಕ್ಚುಲಿ ಜಸ್ಟ್ 1 ಕಿಲೋಮೀಟ್ರ್ 1.5 ಕಿಲೋಮೀಟರ್ಸ್ ಬಂದೆ ಅಷ್ಟೇ. ಹಟ್ಟಿಹೊಳೆ ಅಂತ ಈಗ ಹಟ್ಟಿಹೊಳೆ ಅಂತ ಹೇಳೋ ಜಾಗಕ್ಕೆ ಹೋಗ್ಬೇಕು. ಅದೊಂದು ಹತ್ರ ಹತ್ರ 7 ಕಿಲೋಮೀಟ್ರೇನೋ ಇದೆ. ಸೊ ಹಟ್ಟಿಹೊಳೆ ರೀಚ್ ಆಗಿದ್ದೀನಿ, ಇಲ್ಲಿಂದ ರೈಟ್ ತೊಗೊಳ್ಬೇಕು. ಸ್ಟ್ರೈಟ್ ತಗೊಂಡ್ರೆ ಆ್ಯಕ್ಚುಲಿ ಮಡಿಕೇರಿಗೆ ಹೋಗ್ತೀವಿ. ಈಗ ನಾವು ರೈಟ್ ತಗೊಂಡು ಕೋಟೆ ಅಬ್ಬಿ ಬೆಟ್ಟಕ್ಕೆ ಹೋಗೋಣ, ಕೋಟೆ ಅಬ್ಬಿ ಫಾಲ್ಸ್ಗೆ ಹೋಗೋಣ. ಸೊ ಈ ದಾರಿ ನನಗೆ ಹೇಗೆ ಚೆನ್ನಾಗಿ ಗೊತ್ತು ಅಂತ ಕೇಳಿದರೆ ನಮ್ಮ ರಿಲೇಟಿವ್ಸ್ ಎಲ್ಲ ಇದ್ದಾರೆ ಸ್ವಲ್ಪ, ಹಾಗೆ ಗೊತ್ತು ಅಷ್ಟೇ. ಶೂಸ್ ಒಳಗಡೆ ಸಾಕ್ಸು ಕಚಪಚ ಕಚಪಚ ಅಂತಿದೆ ಯಾಕೋ.
ನೋಡಿ ಇದೆ ಮೋಸ್ಟ್ ಹೆಕ್ಟಿಕ್ ಅಲ್ಲ, ಡೇಂಜರಸ್ ಎಕ್ಸ್ಟ್ರೀಮ್ ರಿವರ್. ನೋಡಿ ಅಲ್ಲಿ ಹೇಗೆ ಕಾಣಿಸ್ತಿದೆ ಅಂತ. ಎಲ್ಲ ಹೋದ್ರಂತೂ ಉಡಿ ನಮ್ಮ ಬೇರ್ ಗ್ರಿಲ್ಸೇ ಹೋಗ್ಬೇಕಷ್ಟೆ. ರೆಡಿ ಬೇರ್ ಗ್ರಿಲ್ಸ್ ನಾನು ಸರಿ. ಸೊ ಅವತ್ತು flood ಆದ ದಿನ ಕೂಡ ನಾನು ಆ್ಯಕ್ಚುಲಿ ಇಲ್ಲೇ ಇದ್ದೆ, ಬಟ್ ಬೈಕಲ್ಲಿ ಬಂದಿದ್ದಿಲ್ಲ, ಕಸಿನ್ ಮನೆಗೆ ಬಂದಿದ್ವಿ. ಸೊ ಒಂದು ದೊಡ್ಡ ಸೌಂಡ್ ಬಂತು, ನಾವೇನೋ ಮಳೆದು ಗುಡುಗು ಅಂತ ತಿಳ್ಕೊಂಡು ಸುಮ್ಮನೆ ಆದರೆ ಅಯ್ಯೋ ದೇವರೇ, ಬೆಟ್ಟ ಬೆಟ್ಟನೇ ಕುಸ್ತೋಗಿತ್ತು.
ಸೊ ಎಂಥ ಒಂದು ಒಳ್ಳೆ ಜಾಗದಲ್ಲಿ ಮನೆ ಇದೆ ನೋಡಿ, ಇಲ್ಲೊಂದು ಸಖತ್ತಾಗಿದೆ ಅಲ್ಲ. ಆ್ಯಂಡ್ ನೋಡಿಲ್ಲಿ
ಅದೇ ರೀತಿ ಇದೆ ದಮ್ ಕಟ್ಕೊಂಡು. ಸೊ ನಾವು ಮುಂಚೆ ಬರ್ಬೇಕಾದ್ರೆ ಇದನ್ನ ದಾಟ್ಕೊಂಡು ಆ ಕಡೆಗೆಲ್ಲ ಹೋಗ್ತಾ ಇದ್ವಿ. ಆವಾಗ ತುಂಬ ದೊಡ್ಡದಾಗಿ ಕಾಣಿಸ್ತಿತ್ತು, ಈಗ ನೋಡಿ ಈ ಥರ ಕಾಣಿಸ್ತದೆ. ಅದು ಏನು ಪ್ರೆಷರ್ ಇದೆ ಅಂದರೆ ಕೆಳಗೆ ಹಬ್ಬ ಬಿಗಿನ್ ಎಂಡ್ ಪಾಯಿಂಟ್ ಮತ್ತು ಬಿಗಿನಿಂಗ್ ಪಾಯಿಂಟಿಗೆ. ವಾವ್ ವಾವ್, ಜಸ್ಟ್ ವಾವ್, ಹೇಗಿದೆ ಎಲ್ಲ ನೋಡಿ. ಇದು ರೈಡು ಸಾರ್ಥಕ ಗುರು, ವಾಯ್ಸ್ ಅಂತ ರೆಕಾರ್ಡ್ ಆಗಿದ್ರೆ ಸಾಕಷ್ಟೇ. ಏನು ಸಖತ್ತಾಗಿದೆ ಅಲ್ಲ ಸ್ಪಾಟ್ ಇದು. ಇದು ಬಂದೆ ನೋಡಲ್ಲಿ ನಿಲ್ಸ್ಬಿಟ್ಟು ತೋರಿಸ್ತೀನಿ ರೀ.
ಕಲ್ಲು ಹುಡ್ಕೋದೇ ಕಷ್ಟ ಬಿಡು. ಸೊ ಒಂಥರ ಮೋಡ ಮುಚ್ಚಿದಂಗೆ ಕಂಡ್ರು ಕೂಡ I mean foggy foggy ಆಗಿರ್ಬೋದು ಪ್ರಾಬಬ್ಲಿ ಕ್ಯಾಮರಾ, because ಮಳೇಲಿ ಬಂದಿದೆಲ್ಲ, ಒಳಗಡೆ ಸ್ವಲ್ಪ ಹೀಟ್ ಇರುತ್ತೆ. ಸೊ ನೋಡೋಕ್ಕೆ ಹೀಗೆ ಕಾಣುತ್ತೆ. ಅದು ಆ್ಯಕ್ಚುಲಿ ಕಮ್ಮಿನೇ ಇದೆ, ಇನ್ನೂ ಓವರ್ಫ್ಲೋ ಇರುತ್ತೆ, ಇನ್ನೂ ಕರೆಕ್ಟಾಗಿ ಸ್ಟಾರ್ಟ್ ಆಗಿಲ್ಲಲ್ಲ, ಅದಕ್ಕೆ ಅನಿಸುತ್ತೆ. ರಾಫ್ಟಿಂಗ್ ಮಾಡೋಕ್ಕೆ ಸಖತ್ತಾಗಿದೆ, ರಾಫ್ಟಿಂಗ್ ಅಥವಾ ಕಯಾಕಿಂಗ್. ಸೊ ಅಲ್ಲಿ ಆ್ಯಕ್ಚುಲಿ ಒಂದು ಕ್ರಾಸಿಂಗ್ ಪಾಯಿಂಟ್ ಇದೆ ಆಯಿತಾ, ಸಿಕ್ಕಾಪಟ್ಟೆ ಡೇಂಜರಸ್ಸು. ಜೊತೆಲಿ ಯಾರು ಇದ್ರೆ ಹೋಗ್ಬೋದು ಅಷ್ಟೇ, ಒಬ್ಬನೇ ಹೋಗಿ ಸಿಕ್ಕಾಕೊಂಡು ಸಾಯೋ ಬದಲು ಇಲ್ಲಿ ನೋಡಿ ಖುಷಿಯಾಗಿರೋಣ ಅಷ್ಟೇ. ಆ ಕಡೆಗಿಂತ ಆ್ಯಕ್ಚುಲಿ ಈ ಕಡೆ ನೋಡೋಕ್ಕೆ ಚೆನ್ನಾಗಿದೆ ಅಂತ ಅನ್ನಿಸ್ತದಲ್ಲ. ಇದು ನೋಡ್ತಾ ಇದ್ರೆ ತಲೆ ಸುತ್ತದಂಗೆ ಆಯ್ತದಲ್ಲ ಗುರು. See, you can see yourself here.
I can see myself. Hello. Nice meeting you.
Nice meeting you ma'am.
Thank you.
Thank you ma'am.
You're professional or it's a
No, it's a vlog.
Camera sir ಇದು?
ಇದು ಯೂಟ್ಯೂಬಿಗೆ ಇರೋದು ಸರ್ ಇದು.
ಓ, ಯೂಟ್ಯೂಬ್ಗೆ ಹಾಕ್ತೀರಾ?
ಹಾಂ ಹೌದು,
Reel बनाते हैं YouTube के लिए।
Yes ma'am.
ಇದು ತುಂಬಾ ಕಾಸ್ಟ್ಲಿ ಅಲ್ಲ?
ಇದು 40,000 ಆಗುತ್ತೆ.
ಹೌದಾ?
ಹಾಂ, 40,000 ಆಗುತ್ತೆ.
40,000? ಅದೆಲ್ಲ ಎಲ್ಲ ವಿಡಿಯೋ ಮಾಡಿ ಹಾಕ್ಬೋದು.
ಎಲ್ಲ ಹಾಕ್ಬೋದು.
You can make one video for me.
Sure ma'am, fine.
You tell me what to do.
So ಯಾರೋ ಪಾಪ ಒಳ್ಳೆ ಆ್ಯಂಟಿ ಅನ್ಸುತ್ತೆ ಸಿಕ್ಕಿದ್ರು. ಏನು ಕ್ಲಾರಿಟಿ ಇದೆ ಗುರು ಇದು camera. Yes,
Thank you so much. What's your name?
no Mokshith ma'am. Yes ma'am, thank you.
Thank you.
Mokshith Mokshith Mokshith.
Mokshith.
ಯಾವ ಅವರು ಒಂದೆರಡು ಫೋಟೋಸ್ ತೆಗ್ಸ್ಕೊಂಡ್ರು. ಈಗ ಮಳೆ ಸ್ಟಾರ್ಟ್ ಆಯಿತು, ಇನ್ನು ನಾವು ಹೊರಡೋಣ. ಏನು ಆ್ಯಕ್ಚುಲಿ ಇನ್ನೊಂದು ಕಡೆ ಜಾಗ ಇದೆ, ತೋರಿಸ್ಕೊಂಡ್ಬಿಡ್ತೀನಿ. ಸೊ ಇಲ್ಲಿಂದ ಇನ್ನೊಂದು 2 or 3 kilometres ಹೋದರೆ ಇನ್ನೊಂದು ಒಳ್ಳೆ ಸ್ಪಾಟ್ ಇದೆ, ಒಳ್ಳೆ ಬ್ರಿಡ್ಜಲ್ಲಾಗಿ ತೋರಿಸ್ತೀನಿ. ಆ್ಯಕ್ಚುಲಿ ನಾನು ಸಣ್ಣದ್ರಲ್ಲಿ ಬಂದಿರ್ಬೇಕಾದ್ರೆ ಬರ್ತಾ ಇರ್ತೀನಿ ಯೂಶ್ವಲಿ. ಸಣ್ಣಲ್ಲಿ ಬಂದಿರುವಾಗ ಒಂದ್ಸಲ falls ಏನಿದೆ ಆದರೂ ಮೇಲೆ ಬಂಡೆಕಲ್ ಮೇಲೆ ಹೋಗಿ ಮಲ್ಕೊಂಡಿದ್ವಿ. ಬಟ್ ಈ ಥರ ಫ್ಲೋ ಇದ್ದಾಗಂತೂ ಅಲ್ವೇ ಅಲ್ಲ, ಸುಮ್ಮನೆ ಅಲ್ಲ, ನಿಮಗೆ ಗೊತ್ತಲ್ಲ ಸಾಧಾರಣ ಬೇಸಿಗೆಗಾಲದಲ್ಲಿ ಹರಿತಾ ಇರುತ್ತಲ್ಲ ಆ ಟೈಮಲ್ಲಿ ಅಷ್ಟೇ.
ಓ ಮಳೆ ಅಂದರೆ ಮಳೆನೇ ಇದು. ಆಹಾ ಓಹೋ ಹೋ. ಆ್ಯಕ್ಚುಲಿ ಮಾಂದಲ್ಪಟ್ಟಿ ಹೋಗೋ ರೋಡ್ ಇದೆ, ನಾನು ಆಗಲೇ ಹೇಳ್ದೆ ಅಲ್ಲ, ಎರಡು ಸಲ ಹೇಳ್ದೆ, ಯೋಚನೆ ಇಲ್ಲ. But I am literally enjoying every single moment of it. Yes, ಇದೆ ರೋಡ್ ಅನ್ಸುತ್ತೆ. ರೋಡ್ ನೋಡಿ, ಮರ ಗಿರ ಬೀಳದಿದ್ರೆ ಸಾಕು ತಲೆ ಮೇಲೆ. ಹೇಗಿದೆ ದಾರಿ ನೋಡಿ. We are just enjoying every each and every moment. <laughs> Like I am just spectacular ಅಲ್ಲ, ಕೈಂಡ್ ಆಫ್ ಮೂಕ ವಿಸ್ಮಿತ ಇಂಗ್ಲೀಷಲ್ಲಿ ಏನು ಹೇಳೋದು, ಒಂದೊಳ್ಳೆ ಸೇತುವೆ ಸೇತುವೆ ದೋಸ್ತ, ಆ ಕಡೆ ಹೋಗೋಣ ಮಾತಾ. ಚಂದ ಚಂದ ಚಂದ. ಇಲ್ಲ ಇಲ್ಲ, ಇಲ್ಲಿ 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 ಫುಲ್ ಸ್ನಾನ ಆಗಕ್ಕೆ ರೆಡಿಯಾ? ಓಹೋ ಶಿಟ್, ಸ್ನಾನನೇ ಆಯ್ತು. ಮತ್ತೊಮ್ಮೆ ಮಗದೊಮ್ಮೆ ಹೋಗೋಣ. ಈ ಸಲ ಹೆಲ್ಮೆಟ್ ಹಾಕೋಬೇಕಿಲ್ಲ, ಕೆಸರೆಲ್ಲ ಹಾರ್ಬಿಡುತ್ತೆ. ಓ ಅಯ್ಯೋ ದೇವರೇ ದೇವರೇ ದೇವರೇ, you are just beautiful. ಇದೊಂದು ಈ ಥರ ಹೈ ಆಗೋದಂತ ಹೇಳ್ತಾರೆ ನೋಡಿ, ಈ ಥರ ಫೀಲಲ್ಲಿ ಹೈ ಆಗೋದುಂಟಲ್ಲ, ಅದೊಂಥರ ಟಾಪ್ ನಾಚ್. ಪ್ರಾಬಬ್ಲಿ ವ್ಲಾಗ್ ಒಂಥರ ಸ್ವಲ್ಪ ಲಾಂಗ್ ಆಗಿದ್ರು ಕೂಡ ಅಡ್ಜಸ್ಟ್ ಮಾಡ್ಕೊಳ್ಳಿ. This is one of the best life ಅಲ್ಲ, best feeling I ever had in recent times ಅಂತಲೇ ಹೇಳೋಣ. ಏನು ಗುರು, ನೋಡ್ದಷ್ಟು ನೋಡ್ದಷ್ಟು ಸಮಾಧಾನ ಆಯ್ತಿಲ್ಲ, ಹುಚ್ಚಾಗ್ಬಿಟ್ಟಿದ್ದೀನಿ ಗುರು. ಹಿಂಗೆ travel ಮಾಡ್ಕೊಂಡು ಈ ಥರ ಒಂದು ಒಳ್ಳೆ ವೆದರ್ ಅಥವಾ ಈ ಥರ ಒಂದು ಒಳ್ಳೆ ನೇಚರ್ ಮಧ್ಯದಲ್ಲಿ ಇರೋ ಖುಷಿ ಉಂಟಲ್ಲ, ನೀವು 1000 ಕೋಟಿ ಕೊಟ್ಟರು ಸಿಗೋದಿಲ್ಲ. ನಂದು ಮೋಸ್ಟ್ಲಿ ಏನಾದ್ರು ಡಿಸಾರ್ಡರ್ ಇರ್ಬೋದೇನೋ, ಲೈಕ್ ಫಾಕ್ ನೋಡಿದಾಗ ನೋಡಿದಾಗ ಹುಚ್ಚಿಡಿಸ್ಕೊಳ್ಳೋದು. ಸೊ ಪ್ರಾಬಬ್ಲಿ ನಾನೊಂಥರ one of the best time lapse ತೆಗಿತಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. Because ಹೊಳೆನೂ ಹರಿತಾ ಇದೆ, ಮರನೂ ಇದೆ, ಒಂದು ಒಳ್ಳೆ ಮರ, ಅಲ್ಲಿ ಏನು ಫಾಗ್ ಕೂಡ ಇದೆ, ಇಲ್ಲೊಂದು ದಾರಿ ಕೂಡ ಇದೆ ಕೆಳಗೆ. ಆ್ಯಂಡ್ ಸ್ವಲ್ಪ ಹೊತ್ತು ರೆಕಾರ್ಡ್ ಆಗಲಿ ಅಲ್ವಾ. I am taking every single risk mobile ಮೇಲೆ. So I just need the best footage ಅಷ್ಟೇ. ಡ್ರೋನೆಲ್ಲ ಇದ್ಬಿಟ್ರೆ ಗ್ಯಾರಂಟಿ ಹಾರಿಸ್ಬಿಡ್ತಿದ್ದೆ ಅಷ್ಟೊತ್ತಿಗೆ. ಎಲ್ಲರೂ ಬಿದ್ದಾಯ್ತಿತ್ತು. ಬೈಕ್ ಯಾಕೆ ಅಗ್ನಿತಿದೆ ಇಷ್ಟು ಕ್ಲೀನಾಗಿ? ಸ್ಟ್ಯಾಂಡು ಮಣ್ಣು ತಿನ್ನೋಕೆ ಆಯ್ತಾ? ಇಲ್ಲ ಗುರು, ಸೇತುವೆ ತೂತ ಆಯ್ತಿದೆ.
ನೋಡಿ ಇಲ್ಲಿ ಸುಮಾರು ಕೆಳಗೆ ಹೋಗಿದೆ ಆ್ಯಕ್ಚುಲಿ. ತಳ್ಳು ಈ ಬಂಡಿನ, ತಳ್ಳು ತಳ್ಳು ತಳ್ಳು, ನಿಂತ್ಕೋ. ಇನ್ನೂ ಒಳಗೆ ಹೋಗ್ತಿದ್ಯಾ? ರೋಡ್ಗೆ ಹಾಕ್ತೀನಿ. ಈಗ ಎಲ್ಲಿ ಉಳ್ತೀಯಾ ಗುರು? ನಂಬ್ತಿರೋ ಬಿಡ್ತಿರೋ, ಆ ಕಡೆ ಹೆಂಗೆ ತೋರಿಸ್ದೆ, ಇಲ್ಲೆಲ್ಲರೂ ಸಿಕ್ಕಾಕೊಂಡ್ಬಿಟ್ರೆ ಜೈ ಜವಾನ್ ಜೈ ಕಿಸಾನ್ ಅಷ್ಟೇ. ಸೊ ಮ್ಯಾಟ್ರ್ ಏನು ಗೊತ್ತಾ, ಒಂದು ಒಳ್ಳೆ ಫೋಟೋ ತೆಗ್ದೀನಿ ಆಯಿತಾ, ಲೈಕ್ ಇನ್ಸ್ಟಾಗ್ರಾಮಲ್ಲಿ ಹಾಕಿಡ್ತೀನಿ ನೋಡಿ. ಈ ಥರ ಫೋಟೋ ಯಾಕೆ ಯಾರೂ ಇಲ್ಲಲ್ಲ ಅಂತೇಳಿ ಬೇಜಾರು. ಏನು ಸಖತ್ತಾಗಿ ಬಂದಿದೆ ಗೊತ್ತಾ ಇದು, ಅಬ್ಬಾ ದೇವರೇ.